ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ SreeShiv Vlogs ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು ನಾವು ನಮ್ಮ ಅತ್ತೆ ಮನೆಯಲ್ಲಿ, ಅಂದರೆ ಆಣೂರು ಬ್ಯಾಡಗಿ ತಾಲೂಕು ಬರುತ್ತೆ. ಸೊ ಅಲ್ಲಿ ತೇರಿದೆ. ಸೊ ಬೆಳಗ್ಗೆನೇ ರೆಡಿ ಆಗಿದ್ದೀವಿ. ಸೊ ನಮ್ಮವರು ರಜೆ ಹಾಕಿದ್ದಾರೆ. ಸೊ ಶ್ಲೋಕಗೂ ಸ್ಕೂಲ್ ರಜೆ ಹಾಕಿದ್ದೀವಿ. ಸೊ ಹೋಗ್ತಾ ಇದ್ದೀವಿ. ಜಾತ್ರೆ ಮುಗಿಸ್ಕೊಂಡು ಹಾಗೆ ಅದನ್ನು ದಾವಣಗೆರೆಗೆ ಹೋಗಬೇಕು. ಶ್ಲೋಕಕ್ಕೆ ಸ್ವಲ್ಪ ಆರಾಮಿಲ್ಲ. ಸೊ ಅಲ್ಲಿ ಒಬ್ಬರು ಡಾಕ್ಟ್ರ್ ಚೆನ್ನಾಗಿ ನೋಡ್ತಾರೆ. ಸೊ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ತೋರಿಸ್ಕೊಂಡು ಸಾಯಂಕಾಲ ಈವ್ನಿಂಗ್ ರಿಟರ್ನ್ ಆಗ್ತೀವಿ. ಊರಿಗೆ ರೀಚ್ ಆದ್ರಿ ಗಾಯ್ಸ್. ಸೊ ಇವರು ನನ್ನ ನಾದಿನಿ ಮಕ್ಕಳು ಇಬ್ಬರೂ. ಅಲ್ಲಿ ಹೋಗೋಷ್ಟರೊಳಗೆ ಅದೊಂದು ಆಟ ಸಾಮಾನು ಸಿಕ್ತು ಅಂದ್ಬಿಟ್ಟು ಅವ್ನು ಶ್ಲೋಕ ಆಡ್ತಿದ್ದ. ಸೊ ನಮ್ಮವರು ಹೊರಗೆ ಕೂತಿದ್ರು. ನಾವು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಸೊ ಫಸ್ಟ್ ಮನೆಗೆ ಹೋಗಿ ಆಮೇಲೆ ಹೋಗೋಣ ಅಂತ. ಇದು ನಮ್ಮ ಅತ್ತೆ ಮನೆ. ಪೂರ್ತಿಯಾಗಿ ತೋರಿಸಿಲ್ಲ, ಜಸ್ಟ್ ಎಂಟ್ರೆನ್ಸಲ್ಲಿ ತೋರಿಸಿದ್ದೀನಿ ನಾನು ನಿಮಗೆ. ಬೆಳಗ್ಗೆ ತೇರಿತ್ತು. ಸೊ ತೇರಲ್ಲಿ ಹೋಗಿ ತೇರಿಗೆ ಅಂತಲೇ ಹೋಗಿದ್ದು ನಾವು. ಆಮೇಲೆ ಸ್ವಲ್ಪ ಹೊತ್ತು ಅದನ್ನು ಮೂವ್ ಮಾಡಿ ಆ ಟೈಮ್ಗೆ ಮೂವ್ ಮಾಡಿ ಬಿಟ್ಟರಂತೆ. ಮತ್ತು ಫೋರ್ ಓ ಕ್ಲಾಕ್ ಮೇಲೆ ಪೂರ್ತಿಯಾಗಿ ಊರಲ್ಲೆಲ್ಲ ತೇರು ನಡೆಸ್ಕೊಟ್ರಂತೆ. ಸೊ ನಾವು ಬೆಳಗ್ಗೆ ತೇರಂತ ಹೇಳಿಬಿಟ್ಟು ಬೆಳಗ್ಗೆನೇ ನಾವು ರೀಚ್ ಆದ್ರಿ. ಅಲ್ಲಿ ಟಿಫನ್ ಮನೇಲೇ ಮಾಡ್ಕೊಂಡು ಹೋಗಿದ್ರಿ. ನಮ್ಮ ಅತ್ತೆನೂ ಕೇಳಿದ್ರು ಟಿಫನ್ ಮಾಡ್ತೀರಾ ಅಂತ. ಸೊ ಇಲ್ಲ, ನಾವು ಟಿಫನ್ ಮಾಡಿದ್ರಿ. ಸೊ ಅಲ್ಲಿ ದೇವಸ್ಥಾನಕ್ಕೆ ಮಾ ಪೂಜೆ ಮಾಡಿಸಿ ಶ್ಲೋಕ ಹೆಸರಲ್ಲಿ ಇದು ತೇರನ್ನ ಅವರು ಎಲ್ಲ ಊರಲ್ಲೆಲ್ಲ ಓಡಾಡಿಸಿ ದೇವ್ರನ್ನ ಆ ತೇರೊಳಗಡೆ ಇಟ್ಟು ಆಮೇಲೆ ತೇರು ಮಾಡ್ತಾರೆ. ಇದು ನಾನು ಫಸ್ಟ್ ಟೈಮು ಬೆಳಗ್ಗೆನೇ ನಾನು ಹೋಗಿದ್ದಿದ್ದು. ಯಾವಾಗೂ ನಾವು ಸಾಯಂಕಾಲ ಹೊತ್ತು ಹೋಗ್ತಾಯಿದ್ರಿ. ಏನಂದರೆ ನಮ್ಮೂರಿಗೆ ಆಫೀಸ್ ಇರುತ್ತೆ ವೀಕ್ ಡೇಸಲ್ಲಿ. ಸೊ ಅದಕ್ಕೆ ಬೆಳಗ್ಗೆ ಹೊತ್ತು ಹೋಗೋಕೆ ಆಗ್ತಿರಲಿಲ್ಲ. ಸೊ ಈವ್ನಿಂಗ್ ಹೋಗಿ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ರಿ. ಸೊ ಈ ಸತಿ ನಾವು ಬೆಳಗ್ಗೆ ರಜೆ ಹಾಕ್ಕೊಂಡು ಹೋಗಿದ್ರಿ. ತುಂಬ ಚೆನ್ನಾಗಿತ್ತು. ಶ್ಲೋಕು ಎಲ್ಲೋದರೂ ಟ್ಯಾಕ್ಟ್ರು ಇದೆ ನಮ್ಮ ಮಾವಂದು. ಸೊ ಅಲ್ಲಿ ಟ್ಯಾಕ್ಟ್ರ್ ಮೇಲೆ ಕೂತ್ಕೊಂಡು ಆಟ ಆಡ್ತಿದ್ದಾನೆ ಮಕ್ಕಳ ಜೊತೆ. ಸೊ ಅವ್ನು ಭಾಳ ಎಂಜಾಯ್ ಮಾಡ್ತಾನೆ. ಅವ್ನಿಗೆ ಭಾಳ ಇಷ್ಟ ಟ್ಯಾಕ್ಟ್ರ್ ಅಂದರೆ. ಅವನು ಇನ್ಸ್ಟಾಗ್ರಾಮ್ಗೆ ಒಂದು ರೀಲ್ ಮಾಡಿಕೊಂಡೆ, ಇದು ವೀಡಿಯೋ ಹಾಕೋಣ ಅಂತೇಳ್ಬಿಟ್ಟು ಅವ್ನು ಇನ್ಸ್ಟಾಗ್ರಾಮ್ಗೆ ಹಾಕಿದ್ದೀನಿ ನಾನು ಈ ವಿಡಿಯೋನ.
ನಾನೇ ತೆಗ್ದೆ. ಲೋಕಿ
ಸೊ ನನ್ನ ಚಾನಲ್ ಕೆಳಗಡೆ ಅದರದ್ದು ಲಿಂಕ್ ಇದೆ, ನೀವು ನೋಡ್ಬೋದು ಅದನ್ನು. ಸೊ ಅವನು ಎಂಜಾಯ್ ಮಾಡ್ತಿದ್ದ ಅದ್ರ ಮೇಲೆ ಕೂತ್ಕೊಂಡು. ಸೊ ಅದನ್ನು ವೀಡಿಯೋ ಮಾಡಿದ್ದೆ ನಾನು.
ಹಾರನ್ ಓಡ್ಸು ಗಾಡಿ, ಗಾಡಿ ಓಡ್ಸು.
ಶರಣಂ ಪ್ರಪದ್ಯೆ ಜ್ಯೋತಿರ್ಮಯ ದ್ವಾದಶಲಿಂಗಕಾಲ ಶಿವಾತ್ಮನಾಂ ಪ್ರೋಕ್ತಮಿದಂ ಕ್ರಮೇಣ ಸ್ತೋತ್ರಂ ಪಠಿತ್ವಾ ಮನುಜೋತಿ ಭಕ್ತ್ಯಾ ಫಲಂ ತದಾಪ್ಯ ನಿಜಂ ಭವೇಚ್ಚ ಫಲಂ ತದಾಪ್ಯ ನಿಜಂ ಭವೇಚ್ಚ.
ಇಲ್ಲಿ ಸ್ಟೇಜ್ ಇರ್ತಿತ್ತು, ಇಲ್ಲೆಲ್ಲ ಫಂಕ್ಷನ್ ಆಗ್ತಿತ್ತು.
ನಮ್ಮ ಅತ್ತೆ ಅವ್ರ ಜೊತೆ ಎಲ್ಲ ಬಂದಿದ್ರಿ ನಾ ದೇವಸ್ಥಾನಕ್ಕೆ. ಸೊ ಅದನ್ನು ನಾನೇನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ನಾವು ಹೋಗಿದ್ದಾಗ ಮಾಡಿದ್ದೆ. ಇದು ಅಲ್ಲಿ ನಮ್ಮ ಮನೆಯವರ ಊರಲ್ಲಿರೋ ದೇವಸ್ಥಾನ, ಶಿವನ ದೇವಸ್ಥಾನ. ಅಲ್ಲಿ ಪೂಜೆ ಮಾಡಿಸ್ಕೊಂಡು ಒಂದೆರಡು ಆಟ ಸಾಮಾನು ತೊಗೊಂಡು ಊಟ ಮಾಡಿ ಅಲ್ಲಿ ರಿಟರ್ನ್ ಆದ್ರಿ ನಾವು. ಸೊ ಅಲ್ಲಿಂದ ನಾವು ದಾವಣಗೆರೆಗೆ ಹೊರಟ್ರಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಎಲ್ಲರಿಗೂ ನಮಸ್ಕಾರ.